ನೋಡಿ, ಇವರು ಅಂಗವಿಕಲರು ಜೊಮ್ಯಾಟೊದಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಎಷ್ಟು ಕಷ್ಟ ಆಗುತ್ತೆ ಅನ್ನೋದು, ಎಷ್ಟು ನೋಡು ಹೊಟ್ಟೆಪಾಡಿಗೆ ಜನ ಯಾವ್ಯಾವ ರೀತಿ ಮಾಡ್ತಾರೆ ಅನ್ನೋದು ನೀವು ನೋಡಲೇಬೇಕು, ಓಕೆನಾ? ಅವ್ರನ್ನ ಸಂದರ್ಶನ ಮಾಡ್ತೇನೆ ಆಮೇಲೆ, ಓಕೆನಾ? ಸರ್, ನೀವು ಅಂಗವಿಕಲರು, ನೀವು ಬಿಸಿಲಾಗ ಅಡ್ಡಾಡಿ ಅದು ಅಲ್ಲದೆ ನಿಮ್ಗೆ ತ್ರಾಸ ಆಗಲ್ವಾ ಸರ್?
ತ್ರಾಸ ಆಗ್ತದ್ರಿ, ಹೊಟ್ಟೆಪಾಡು ಮಾಡಾಕ್ ಬೇಕ್ರಿ.
ಹೊಟ್ಟೆಪಾಡಿಗೆ ಮಾಡಲೇಬೇಕಲ್ಲ, ಹೌದು, ಯಾರೂ ಕೊಡಲ್ಲ.
ಇಲ್ರಿ.
ಆಮೇಲೆ ಎಷ್ಟು ವರ್ಷದಿಂದ ಮಾಡ್ತೀರಿ ಇದನ್ನು?
ಈಗ ಗಾಡಿ ಬೈಕ್ ಈಗ ಬಂದಿದೆ ರೀ, ಒಂದು ತಿಂಗಳಾಯ್ತು. ಈಗ ಸ್ಟಾರ್ಟ್ ಮಾಡಿದ್ದೇನೆ ರೀ.
ಹೌದಾ?
ಹಾಂ ರೀ.
ಹಾಂ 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 ಮತ್ತು ಎಷ್ಟು ಮನೆಗೆ ತಿರುಗಾಡ್ತಾರೆ ಡೈಲಿ?
ಡೈಲಿ ಒಂದು 10 ಮನೆ ಆಗ್ತೈತೆ ರೀ.
ಹೌದಾ?
ಹಾಂ.
ನಿಮ್ಗೆ ಎಷ್ಟು ಪೇಮೆಂಟ್ ಕೊಡ್ತಾರೆ?
ಪೇಮೆಂಟ್ ನಾ ಮಾಡ್ದಂಗೆ ಐತ್ರಿ, ಒಂದು 300 ಬೀಳ್ತೈತೆ ರೀ ನಂಗೆ.
300 ಬೀಳ್ತೈತಲ್ಲ.
ಹಾಂ.
ಅಥವಾ ಅಂಗವಿಕಲರು ಅಂತೇಳಿ ಏನಾದರೂ ನಿಮ್ಗೆ ಕನ್ಸೆಷನ್?
ಪೆನ್ಷನ್ ಬರ್ತೈತೆ ರೀ.
ಪೆನ್ಷನ್ ಬರ್ತೈತಲ್ಲ.
ಹಾಂ.
ಅಲ್ಲ, ಇವರು ಜೊಮ್ಯಾಟೊದ್ಲಿಂದ ಏನೂ ಇಲ್ಲಲ್ಲ, ಅದೇ ಪರ್ ಡೇ 300 ರುಪೀಸ್.
ಏನಿಲ್ಲ ರೀ. ಹಾಂ, ಪರ್ ಡೇ ಅಂದ್ರೆ ನಾವು ಹೆಂಗೆ ಡ್ಯೂಟಿ ಮಾಡ್ತೇವೆ ಹಂಗೆ ರೀ.
ಹೌದಾ? ಹಾಂ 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 ಓಕೆ ಸರ್, ನಿಮ್ಮ ಇದಕ್ಕೆ ಹ್ಯಾಟ್ಸಪ್ ಸರ್.
ಹಾಂ.